ಅವರೇ ಮತ್ತು ಎಲ್ಲ ಗ್ರಾಮದ ಗೌಡ್ರೆ, ಎಲ್ಲ ಬುಡಕಟ್ಟಿನ ಎಲ್ಲ ಬಂಧುಗಳೇ, ಇವತ್ತು ಏನು ಉಜ್ಜಯಿನಿ ಸಿದ್ದೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸಕ್ಕೆ ತಾವೆಲ್ಲರೂ ಕೂಡ ಕೈ ಹಾಕಿದ್ರಿ. ಖಂಡಿತ ಇವತ್ತು ನಾವೆಲ್ಲರೂ ಕೂಡ ದೇವ್ರನ್ನ ನಂಬ್ಕೊಂಡಿರ್ತಕ್ಕಂಥವ್ರು. ಭಗವಂತನ ಆಶೀರ್ವಾದದಿಂದ ಬೆಳಗ್ಗೆ ಎದ್ದು ಒಂದು ನಮಸ್ಕಾರ ಹಾಕಿ ನಾವು ಹೊರಟ್ರೆ ನಮ್ಮ ಕಾಯಕ ಇವತ್ತಿನ ದಾರಿ ಸುಗಮವಾಗಿರಲಿ, ಎಲ್ಲರೂ ಕೂಡ ನೆಮ್ಮದಿಯಿಂದ ಇರಲಿ ಅಂತಕ್ಕಂಥದ್ದನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಆ ನಿಟ್ಟಿನಲ್ಲಿ ಆ ಭಗವಂತ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಮತ್ತು ಈಗೇನು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕಟ್ಟಲಿಕ್ಕೆ ತಾವೆಲ್ಲರೂ ಕೂಡ ಇವತ್ತು ಕೈ ಹಾಕಿದ್ರೆ, ಆದಿಪೂಜೆ ಎಲ್ಲದನ್ನೂ ಕೂಡ ನೆರವೇರಿಸಿದ್ರಿ. ಬಾಗಿಲಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಲಿ ನಾವು ಕೂಡ ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಲಿಕ್ಕೆ ಅವಕಾಶ ಏನು ಮಾಡಿಕೊಟ್ಟಿದ್ರಿ. ಖಂಡಿತ ದೇವ್ರನ್ನ ನಾವೆಲ್ಲರೂ ಕೂಡ ಈ ದೇವಸ್ಥಾನ ಹಿಡಿದಿದ್ದ ಕೈಯಲ್ಲೇ ಮುಗಿಬೇಕು. ಆ ರೀತಿಯಲ್ಲಿ ಎಲ್ಲ ಕೂತ್ಕೊಂಡು ಯಾವ ರೀತಿ ಮಾಡೋದು. ನಾನು ಶಾಸಕದಿಂದ 4.5 ಲಕ್ಷ ರೂಪಾಯಿ ಹಣನ ಹಾಕೊಡ್ತೀನಿ. 5 ಲಕ್ಷ ಆದರೆ ಟೆಂಡರ್ ಆಗ್ತದೆ. ನಾನೇನು ಮಾಡಬೇಕು ಹೇಳಿದ್ರೆ ನಾನು ಕೂಡ ನನ್ನ ಕೈಯಿಂದನೂ ಕೂಡ ಮಾಡ್ತೇನೆ. ಯಾಕೆಂದರೆ ದೇವರೆಲ್ಲರೂ ಕೂಡ ನಾವೆಲ್ಲ ದೇವ್ರನ್ನ ನಂಬ್ಕೊಂಡಿರೋರು. ಆದ್ದರಿಂದ ಇವತ್ತು ಬೇರೆ ಬೇರೆ ಇನ್ನೇನು ಸರ್ಕಾರದಿಂದ ಏನು ಮುಜರಾಯಿ ಇಲಾಖೆಯಿಂದ ಏನು ತಗೋಬೇಕು ಅದೆಲ್ಲ ಎಸ್ಟಿಮೇಟ್ ಎಲ್ಲ ಕೊಟ್ಟರೆ ನಾನು ಸರ್ಕಾರದಿಂದನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಾಕಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥದ್ದನ್ನ ಎಲ್ಲೂ ನಿಲ್ಲದಂಗೆ ನಾವು ನಡೆಸ್ಕೊಂಡು ಇವತ್ತು ಆ ದೇವಸ್ಥಾನವನ್ನು ಪೂರ್ಣ ಮಾಡುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತು ಹಂಚ್ಕೊಳ್ಳಿಕ್ಕೆ, ದೇವರ ಕೃಪೆಗೆ ಪಾತ್ರರಾಗಲಿಕ್ಕೆ ಅವಕಾಶ ಮಾಡಿದಂಥ ಎಲ್ಲ ಗುಡದಟ್ಟಿಯ ನನ್ನ ಗ್ರಾಮಸ್ಥರು ಮುಗಿಸ್ತೇನೆ.